ಆರ್ಯ ಅಕಾಡೆಮಿಯಿಂದ ಜುಲೈ ಆರರಂದು ಬೆಳಗ್ಗೆ ಕುವೆಂಪು ರಂಗಮಂದಿರದಲ್ಲಿ ನೀಟ್ ಜೆಇಇ ಬಗ್ಗೆ ಮಾಹಿತಿ ನೀಡುವ ಸೆಮಿನಾರ್ ಆಯೋಜಿಸಲಾಗಿದೆ ಎಂದು ಆರ್ಯ ಅಕಾಡೆಮಿಯ ಮುಖ್ಯಸ್ಥ ಎನ್. ರಮೇಶ್ ಹೇಳಿದರು.
ನಾವು ಕೈ ಹಾಕಿರ್ತಕ್ಕಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಲೆನಾಡಿನಲ್ಲಿ ನೀಟ್, ಜೆಇಇ ಇನ್ನಿತರ ಪರೀಕ್ಷೆಗಳಿಗೆ ಸಮರ್ಪಕ, ನಂಬಿಕಾರ್ಹ, ವಿದ್ಯಾರ್ಥಿ ಸ್ನೇಹಿ, ಅನುಭವಿ ಉಪನ್ಯಾಸಕರು ಇರುವ, ಫಲಿತಾಂಶ ಖಚಿತವಾಗಿ ನೀಡುವ ಕೋಚಿಂಗ್ ಸಿಗಬೇಕು ಎನ್ನುವ ದೃಷ್ಟಿಯಿಂದ ವಿದ್ಯಾರ್ಥಿಗಳ ಬಹುದಿನದ ಕನಸನ್ನ ನನಸು ಮಾಡಲು ಶಿವಮೊಗ್ಗದ ಆರ್ಯ ಅಕಾಡೆಮಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದರು.
ಕಡೆ ಒಂದು ಎರಡು ಬರುದು seven twenty out of seven twenty. ಅಲ್ಲಿ ನಾರ್ತ್ ಇಂಡಿಯಾಲಿ ಎಷ್ಟು ಬರುತ್ತೆ? Coaching we will not train for the sir. ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ಅಭ್ಯಾಸ ಬೇಕು. ಅಭ್ಯಾಸ ಇರ್ತಾರೆ ಏನಾದರೂ see see what they are, we will not going for that one.
NEET and J E E Advanced, and moreover any shortcuts and uh, any other ways how.
I am Chandramohan, teaching chemistry for the past uh, thirty-two years. And uh, teaching is a passion, it's not a duty. That's what we believe. Our team believes it's not a duty, it's a passion. So in that passions, we have created several ranks in our life, uh, and majority, many students came out with the best ranks. This is not the credit of the teachers, just we are showing the pathway to the students, how to prepare, how to develop, how to prepare the subject for the examinations. This all we are going to give the suggestions in what way they has to proceed with that.
ಆರನೇ ತಾರೀಕಿನ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ನಮ್ಮ ಆರ್ಯ ಅಕಾಡೆಮಿ ವತಿಯಿಂದ ನಡೀತಾ ಇರ್ತಕ್ಕಂಥ ನೀಟ್ ಮತ್ತು ಜೆ ಇ ಕಾರ್ಯಾಗಾರಕ್ಕೆ ಉದ್ಘಾಟನೆಯಾಗಿ ನಮ್ಮ ಡಿ ಡಿ ಪಿ ಐನ ಬಿ ಕೃಷ್ಣಪ್ಪನವರು ಬರ್ತಾರೆ. ಹೆಸರಾಂತರ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ವಾಣಿ ಕೋರಿಯವರು ಬರ್ತಾರೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಹೆಸರಾಂತ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಪೆಡಿಯಾಟ್ರಿಕ್ಸ್ನ ಸರ್ಜನ್ ಆಗಿರ್ತಕ್ಕಂಥ ಸನ್ಮಾನ್ಯ ವಿನಾಯಕರವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರ್ತಾರೆ. ನಂತರ ಎಲ್ಲ ಕೂಡ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ಈ ನೀಟ್ ಮತ್ತು ಜೆ ಇಯ ಬಗ್ಗೆ, I I T ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಏನು ಹಮ್ಮಿಕೊಂಡಿದ್ದೀವಿ ಕಾರ್ಯಾಗಾರ, ಅವರೆಲ್ಲ ಮತ್ತು ಅದಕ್ಕೆ ಏನು ಇಂಪಾರ್ಟೆನ್ಸ್ ಏನಿದೆ ಸಬ್ಜೆಕ್ಟ್ ವೈಸು ಕೂಡ ಸಬ್ಜೆಕ್ಟ್ನ ಹೆಸರಾಂತ ಫ್ಯಾಕಲ್ಟಿಗಳು ಕೂಡ ಬಂದಿದ್ದಾರೆ. ಮ್ಯಾಥ್ಸ್ಗೆ, ಕೆಮಿಸ್ಟ್ರಿಗೆ, ಫಿಸಿಕ್ಸ್ಗೆ, ಬಯಾಲಜಿಗೆ ಇವರೆಲ್ಲರೂ ಕೂಡ ಸ್ಟಾರ್ ವರ್ಲ್ಡ್ಸ್. ಇವರೆಲ್ಲ ಹೈದ್ರಾಬಾದ್ನಲ್ಲಿ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಅತ್ಯುನ್ನತ ಕೋಚಿಂಗ್ ಸೆಂಟರ್ಗಳಿದ್ದಾವೋ ಅಲ್ಲೆಲ್ಲ ಹೋಗಿ ಪಾಠವನ್ನು ಮಾಡಿ ಅವರಿಗೆ ನುರಿತು ಮತ್ತು ಅಲ್ಲಿ ಒಳ್ಳೊಳ್ಳೆ ರಿಸಲ್ಟನ್ನು ಕೊಟ್ಟು ಶಿವಮೊಗ್ಗದಲ್ಲೂ ಕೂಡ ಆ ಕೆಲಸವನ್ನು ನಮ್ಮ ಶಿವಮೊಗ್ಗದ ಸುತ್ತಮುತ್ತ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಅದು ಸಿಗಬೇಕು ಅವಕಾಶ ಅಂಥೇಳಿ ಇವತ್ತು ನಾವು ಈ ಒಂದು ವರ್ಕ್ಶಾಪನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ಎಲ್ಲದೂ ಕೂಡ ಇಲ್ಲಿ ಶಿವಮೊಗ್ಗದನ್ನು ಶಿವಮೊಗ್ಗದವ್ರು ಮಾತ್ರ ಅಲ್ಲ, ಎಲ್ಲೆಲ್ಲಿ ಅಕ್ಕಪಕ್ಕದ ಊರಿನವರು ಕೂಡ ಈ ಒಂದು ವರ್ಕ್ಶಾಪಲ್ಲಿ ಬಂದು ಅವ್ರಿಗಿರ್ತಕ್ಕಂಥ ಡೌಟ್ಸ್ ಏನೇನಿದೆ ಅದೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇದು ಸುವರ್ಣ ಅವಕಾಶ. ಎಲ್ಲರೂ ಕೂಡ ಸ್ಟೂಡೆಂಟ್ಸು ಮತ್ತು ಪೇರೆಂಟ್ಸು ಬಂದು ಇದನ್ನು ಅವಕ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿರ್ತದೆ. ಈ ಒಂದು ಕಾರ್ಯ.